ಬಿರು ಬೇಸಿಗೆಯಲ್ಲಿ ಪುಣ್ಯಕ್ಷೇತ್ರಗಳ ದರ್ಶನ ಮಾಡೋದಾದರೆ ನಾನು ಹೀಗೆ ಸಿದ್ಧತೆಯನ್ನು ಮಾಡ್ಕೊಳ್ತೀನಿ. ಬನ್ನಿ ನೋಡೋಣ.
ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ ಪ್ರಯಾಣಕ್ಕೆ ಸಿದ್ಧತೆ ಮಾಡಿಕೊಂಡಿರುವಂಥ ಬಹಳಷ್ಟು ಪದಾರ್ಥಗಳು ಇಲ್ಲಿದೆ. ನಾನು ಯಾಕೆ ಇದನ್ನು ತೋರಿಸ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಾವು ಎಲ್ಲಿಗಾದರೂ ಹೊರಗೆ ಹೊರಟಾಗ ದೇವಸ್ಥಾನಗಳಿಗೆ ಒಂದು ಅಥವಾ ಎರಡು ದಿನಗಳಿಗೆ ಹೋಗೋದಾದರೆ ಒಂದಷ್ಟು ಪೂರ್ವ ತಯಾರಿಯನ್ನು ಮಾಡ್ಕೊಳ್ಬೇಕಾಗತ್ತೆ. ಕೆಲವೊಮ್ಮೆ ಹೋಟೆಲ್ಗಳು ಸಿಗೋದಿಲ್ಲ. ಅಂಥ ಸಂದರ್ಭಗಳಲ್ಲಿ ನಾವು ಹೇಗೆ ನಮ್ಮ ಹಸಿವನ್ನು ನೀಗಿಸ್ಕೊಳ್ಬೇಕು ಮತ್ತು ಹೇಗೆ ಪ್ರಯಾಣವನ್ನು ಮಾಡಬೇಕು, ಅದಕ್ಕೆ ಯಾವ್ಯಾವ ಪದಾರ್ಥಗಳು ಬೇಕಾಗುತ್ತೆ ಅನ್ನೋದನ್ನು ನಿಮಗೆ ನಾನು ಹೇಗೆ ಮಾಡ್ತೀನಿ ಅನ್ನೋದನ್ನು ತಿಳಿಸ್ತೀನಿ. ಬನ್ನಿ ನೋಡೋಣ. ಮೊದಲಿಗೆ ನಾನು ದೇವಸ್ಥಾನಕ್ಕೆ ಹೋಗೋದಾದರೆ ಅರಿಶಿನ, ಕುಂಕುಮ, ಕಾಯಿ, ಹಣ್ಣನ್ನು ತಗೊಳ್ತೀನಿ. ಅಲ್ಲಿ ಬೆಲೆ ಜಾಸ್ತಿ ಇರುತ್ತೆ, ನಿಮಗೆ ನೀವು ವಿಚಾರಿಸಿದ್ರೆ ಅದಕ್ಕೆ ಭಾಳಷ್ಟು ಬೆಲೆ ಇರುತ್ತೆ. ಹಾಗಾಗಿ ನಾನು ಮನೆಯಿಂದನೇ ತೊಗೊಂಡು ಹೋಗ್ತೇನೆ. ನೋಡಿ, ಇಲ್ಲಿ ನೀವು ನೋಡ್ತಾ ಇದ್ದೀರಿ ತೆಂಗಿನಕಾಯಿ. ಇದರಲ್ಲಿ ಅರಿಶಿನ ಕುಂಕುಮ ಹಾಕ್ಕೊಂಡಿದ್ದೀನಿ, ಕಾಯಿ, ಹಣ್ಣು, ಹೂವು. ಅಲ್ಲಿ ನಾವು ಹೂವು ಮಾತ್ರ ತಗೊಂಡ್ರೆ ಸಾಕಾಗುತ್ತೆ. ಆ ನಂತರ ನೀವು ನೀರು ನೋಡ್ತಾ ಇದ್ದೀರಿ. ನೀರು ಒಂದು ಇಪ್ಪತ್ತು ಲೀಟ್ರು ನೀರನ್ನು ಕ್ಯಾನನ್ನು ಇಟ್ಕೋತೀವಿ. ಬೇಕಾಗದ ನೀರಿನ ಅವಶ್ಯಕತೆ ಜಾಸ್ತಿ ಇರುತ್ತೆ, ಅದನ್ನು ಪ್ರತಿ ಸರಿ ಕೊಂಡ್ಕೊಳ್ಳೋಕ್ಕಾಗಲ್ಲ. ಹಾಗಾಗಿ ನಾನು ನೀರು ಮತ್ತು ಒಂದು ಬಟ್ಲನ್ನು ತಗೊಂಡಿದ್ದೇನೆ. ಈ ವಸ್ತುಗಳನ್ನೆಲ್ಲ ನಾನು ಹೇಗೆ ಬಳಸ್ತೀನಿ ಅನ್ನೋದನ್ನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಮೊದಲನೇದಾಗಿ ಪುಸ್ತಕ ನೋಡಿ. ಈ ಪುಸ್ತಕವನ್ನು ನಾನು ಪಟ್ಟಿ ಮಾಡ್ಕೋತೀನಿ. ಇದರಲ್ಲಿ ನಮಗೆ ಬೇಕಾದಂತಹ ಸಾಮಾನುಗಳ ಪಟ್ಟಿಯನ್ನು ಈ ಪುಸ್ತಕದಲ್ಲಿ ಮಾಡಿಕೊಂಡಿದ್ದೇನೆ. ಏನಾದರೂ ಮರೆತು ಹೋದರೆ ನಾವು ಇದರಿಂದ ನಾವು ನೋಡಿಕೊಂಡು ಎತ್ತಿಟ್ಕೊಳ್ಳೋಕ್ಕಾಗುತ್ತೆ. ಹಾಗೆಯೇ ಇದು ಬಿಸಿನೀರಿಗೆ, ನಮ್ಮ ಕಾಫಿ ಟೀ ನಾನು ಹೊರಗಡೆ ಕುಡಿದೇ ಹೋದರೆ ನೀವು ಬಿಸಿನೀರನ್ನು ತಗೊಂಡು ಡಿಕಾಕ್ಷನ್ ಇಟ್ಕೊಂಡು, ನೀವು ಇನ್ಸ್ಟಂಟ್ ಕಾಫಿ ಪೌಡ್ರ್ ಇಟ್ಕೊಂಡು ಬಿಸಿನೀರು ಮತ್ತು ಹಾಲು ಪುಡಿಯನ್ನು ಹಾಕ್ಕೊಂಡು ನೀವು ಕಾಫಿ ಮಾಡ್ಕೊಳ್ಬಹುದು. ಇದು ಪೇಸ್ಟು, ಬ್ರಷ್ಷು, ಬಾಚಣಿಗೆ, ಮಾಸ್ಕು ಈ ಥರದ್ದನ್ನು ತಗೊಳ್ಳೋಕ್ಕೆ ನಮ್ಮ ಹೆಸರು ಮತ್ತು ಫೋನ್ ನಂಬರನ್ನು ಬರ್ಕೊಂಡು ನಾವು ಒಂದನ್ನು ಇದರಲ್ಲಿ ಹಾಕ್ಕೊಳ್ಳೋದು ಉತ್ತಮ. ಆಮೇಲೆ ನಾವು ಹಿಂದಿನ ದಿನ ಮೆಂತ್ಯ ಇಲ್ಲಿ ತೋರಿಸಿದ್ದೀನಿ ನೋಡಿ, ಹೀಗೆ ಮೆಂತ್ಯವನ್ನು ಹಾಕ್ಕೊಂಡು ನಾನು ನೆನೆಸ್ಕೊಂಡು ಕುಡಿಬೇಕಾಗುತ್ತೆ. ಮೆಂತ್ಯ ತೊಗೊಂಡಿದ್ದೀನಿ. ಏನಕ್ಕೆ ಅಂದರೆ ಪ್ರಯಾಣದಲ್ಲಿ ನಾವು ಜೀರ್ಣಶಕ್ತಿ ಅನುಕೂಲ ಆಗಲಿ ಅನ್ನೋ ಕಾರಣಕ್ಕಾಗಿ ನಾನು ಮೆಂತ್ಯ ತೊಗೊಂಡಿದ್ದೀನಿ. ನೀವು ಈ ಬಾಟ್ಲನ್ನು ಮೆಂತ್ಯವನ್ನು ಹಾಕ್ಬಿಟ್ಟು ನೀರನ್ನು ಹಾಕ್ಕೊಂಡು ಕುಡಿಬೋದು. ಅದಕ್ಕೆ ಈ ಬಾಟ್ಲನ್ನು ತೊಗೊಂಡಿದ್ದೇನೆ. ಆಮೇಲೆ ಈ ಡ್ರೈ ಫ್ರೂಟ್ಸು ನೋಡಿ, ಇದು ನಾನು ದ್ರಾಕ್ಷಿಯನ್ನು ತೊಗೊಂಡಿದ್ದೇನೆ. ದ್ರಾಕ್ಷಿ ನೋಡಿ, ಒಂದು ಐದಾರು ದ್ರಾಕ್ಷಿಯನ್ನು ನೀರಲ್ಲಿ ಹಾಕ್ಕೊಂಡು ನೀವು ತೊಳ್ಕೋಬೇಕು. ನೋಡಿ, ಒಂದು ಒಂದು ಡೇಟ್ಸು, ಆಮೇಲೆ ಎರಡು ಇದನ್ನು, ಮತ್ತು ಗೋಡಂಬಿ ಒಂದೆರಡು ಗೋಡಂಬಿ, ಇಷ್ಟನ್ನು ನೀವು ತೊಳೆದು ಇಟ್ಕೊಂಡು ನೀಟಾಗಿ ತೊಳೆದು ಚೆಲ್ಬಿಟ್ಟು ಆಮೇಲೆ ನೀವು ತಿನ್ನಬೇಕಾಗತ್ತೆ. ಪ್ರತಿದಿನ ಬೆಳಗ್ಗೆ ನೀವು ಇದನ್ನು ತಿನ್ಕೋಬೇಕು. ಕೊಬ್ಬರಿಯನ್ನು ಮತ್ತು ಬೆಲ್ಲವನ್ನು ತೊಗೊಂಡಿದ್ದೇನೆ. ಅದು ಅಷ್ಟೇ, ನೀವು ಡ್ರೈ ಫ್ರೂಟ್ಸ್ ಜೊತೆಯಲ್ಲಿ ಕೊಬ್ಬರಿ ಸ್ವಲ್ಪ ಬೆಲ್ಲವನ್ನು ತಿನ್ಬೋದು. ಆಮೇಲೆ ಅಡಿಕೆ ಪಟ್ಟೆ ತಿನ್ನೋದಕ್ಕೆ. ಆಮೇಲೆ ಅವಲಕ್ಕಿಯನ್ನು ತೊಗೊಂಡಿದ್ದೇನೆ ನೋಡಿ, ಇಲ್ಲಿ ಅವಲಕ್ಕಿ ಇದೆ. ಅವಲಕ್ಕಿಯನ್ನು ನೆನೆಸ್ಕೊಂಡು ನಾವು ತೊಳೆದಾದ ಮೇಲೆ ಚಟ್ನಿ ಪುಡಿ, ಇಲ್ಲಿ ಚಟ್ನಿ ಪುಡಿ ಇದೆ, ಇದರಲ್ಲಿ ಚಟ್ನಿ ಪುಡಿ ಮಾಡ್ಕೊಂಡಿದ್ದೀನಿ. ಈ ಚಟ್ನಿ ಪುಡಿಯನ್ನು ನೀವು ಅವಲಕ್ಕಿನೇ ನೆನೆಸಿ ಬೆಳಗಿನ ತಿಂಡಿಗೆ ಬಳಸ್ಕೊಳ್ಬಹುದು. ಹಾಗೆಯೇ ಮಧ್ಯೆ ಮಧ್ಯೆ ನಿಂಬೆಹಣ್ಣು ನಿಂಬೆಹಣ್ಣನ್ನು ಹೋಳನ್ನು ನಾವು ಈ ಚಾಕುವಿನ ಸಹಾಯದಿಂದ ಇದನ್ನು ಕಟ್ ಮಾಡಿಬಿಟ್ಟು ನಿಂಬೆಹಣ್ಣು, ಕಲ್ಸಕ್ಕರೆ, ಹಾಗೆಯೇ ಸಕ್ಕರೆಯನ್ನು ಹಾಕ್ಕೊಂಡು ನೀವು ಜ್ಯೂಸನ್ನು ಮಾಡ್ಕೊಳ್ಬಹುದು. ಅದಕ್ಕೆ ನೀವು ಈ ಪಾತ್ರೆಯನ್ನು ಬಟ್ಲನ್ನು ಬಳಸ್ಕೊಳ್ಬಹುದು. ನಿಮಗೆ ದೇವಸ್ಥಾನಕ್ಕೆ ಹೋಗೋ ಮೊದಲು ಮುಂಚೆ ನೀವು ಹೀಗೆ ಮಾಡ್ಕೊಳ್ಬೋದು. ಅಲ್ಲಿಂದ ಬಂದಮೇಲೆ ತಿಂಡಿ ಬೇಕು ಅಂತ ಹೇಳಿದರೆ ನೋಡಿ, ನಾನು ಇದು ಉಪ್ಪಿಟ್ಟು, ಇದನ್ನು ಚೆನ್ನಾಗಿ ಹುರಿದಿಟ್ಕೊಂಡ್ಬಿಟ್ಟಿದ್ದೀನಿ ನಾನು. ಒಗ್ಗರಣೆ ಸಮೇತ ಈರುಳ್ಳಿ, ಮೆಣಸಿನ್ಕಾಯಿ, ಕರಿಬೇವು, ಉದ್ದಿನಬೇಳೆ, ಕಡಲೆಬೇಳೆ, ಉಪ್ಪು ಹಾಕ್ಬಿಟ್ಟು ಹುರಿದಿಟ್ಕೊಂಡಿದ್ದೀನಿ. ಇದಕ್ಕೆ ನಾವು ಏನು ಮಾಡಬೇಕು ಅಂತ ಹೇಳಿದರೆ, ಇಲ್ಲಿ ಬಿಸಿನೀರಲ್ಲಿ ತೊಗೊಂಡಿರ್ತೀವಲ್ವ, ದಾರಿ ಮಧ್ಯದಲ್ಲಿ ನೀವು ಸ್ಟವ್ ಇಟ್ಕೊಂಡು ಹೋದರೆ ನೀವೇ ಕಾಯಿಸ್ಕೊಳ್ಬಹುದು. ಸ್ಟವ್ ಇಲ್ಲ ಅಂತ ಹೇಳಿದರೆ ನೀವು ಯಾವುದಾದ್ರೂ ಹೋಟೆಲಲ್ಲಿ ಬಿಸಿನೀರು ಹಾಕಿಸ್ಕೊಂಡು ಇದಕ್ಕೆ ತುಂಬ ಬಿಸಿನೀರು ಹಾಕಿಬಿಟ್ಟು ಹೀಗೆ ಮುಚ್ಚಿಟ್ಬಿಟ್ರೆ ನಿಮಗೆ ಕಾಲು ಗಂಟೆಗೆ ಉಪ್ಪಿಟ್ಟು ರೆಡಿಯಾಗುತ್ತೆ. ನೀವು ಅದನ್ನು ಸ್ವಲ್ಪ ನಿಂಬೆಹಣ್ಣು ಹಾಕ್ಕೊಂಡು ಅದನ್ನು ಬಳಸ್ಬೋದು. ಎಲ್ಲ ರೆಡಿ, ಉಪ್ಪಿಂದ ಮೊದಲುಗೊಂಡು ಪ್ರತಿಯೊಂದನ್ನು ಹಾಕಿ ಇದು ರೆಡಿಯಾಗಿರುತ್ತೆ. ಆಮೇಲೆ ನೀವು ಉಪ್ಪಿಟ್ಟನ್ನು ತಿನ್ಕೊಳ್ಬಹುದು. ನೀವು ಎಲ್ಲೂ ಹೋಟೆಲಲ್ಲಿ ಸಿಕ್ಕಲಿಲ್ಲ ಅಂತ ಸಂದರ್ಭಗಳಲ್ಲಿ ಈ ಥರ ವ್ಯವಸ್ಥೆಯನ್ನು ನೀವು ಮಾಡಿಕೊಂಡ್ರೆ ನಮಗೆ ಊಟದ ಸಮಸ್ಯೆ ಬರೋದಿಲ್ಲ. ಇದನ್ನು ನಾವು ಒಂದು ಮೂರು ದಿನಗಳಿಗೆ ಪ್ರಯಾಣ ಮಾಡೋದಾದರೆ ಖಂಡಿತ ಮಾಡಿಕೊಳ್ಬಹುದು. ಆಮೇಲೆ ಇವುಗಳಿಗೆ ನೀವು ತುಂಬಿಡ್ಕೊ ದೇವಸ್ಥಾನಕ್ಕೆ ಹೊತ್ಕೊಳ್ಳೋದಕ್ಕೆ ಇದು ನನ್ನ ವಸ್ತ್ರ. ಹಾಗೆಯೇ ಇದನ್ನು ನೀವು ಕೆಳಗಡೆ ಹಾಸ್ಕೊಂಡು ತಿಂಡಿ ತಿನ್ನುವಾಗ ಒಂದು ಚೀಲವನ್ನು ತೊಗೊಂಡಿದ್ದೀನಿ. ಕೆಳಗಡೆ ಹಾಸ್ಕೊಂಡು ನೀವು ಈ ಎಲ್ಲ ಪದ ತಿಂಡಿಯನ್ನು ನಾವು ರೆಡಿ ಮಾಡ್ಕೊಳ್ಬೇಕಾಗುತ್ತೆ. ಹಾಗೆ ಕೈ ಒರೆಸ್ಕೊಳ್ಳೋದಕ್ಕೆ ನ್ಯಾಪ್ಕಿನ್ ತೊಗೊಂಡಿದ್ದೀನಿ. ಇವುಗಳನ್ನು ಏನಾದ್ರು ಒದ್ದೆ ಆಯಿತು ಅಂತ ಹೇಳಿದ್ರೆ ನೀವು ಅದನ್ನು ಒಣಗಿ ಹಾಕೋಬೋದು. ನೀವು ಎಲ್ಲಾದರೂ ಕಾರು ನಿಲ್ಲಿಸಿದಾಗ ಈ ಥರ ಬೋರ್ಲ್ ಹಾಕ್ಬಿಟ್ಟು ನೋಡಿ ಹೀಗೆ ನೀವು ಅದನ್ನು ಒಣಗಿಸ್ಕೊಳ್ಬಹುದು. ನಿಮ್ದು ಏನಾದರೂ ಬಟ್ಟೆಗಳಿದ್ದರೆ ಸಹ ಅಲ್ಲಿ ಒಣಗಿಸ್ಕೊಳ್ಳೋ ಅಂಥ ವ್ಯವಸ್ಥೆ ನೀವು ಮಾಡಿಕೊಳ್ಬೋದು. ಹೀಗೆ ನಾವು ಅನುಕೂಲನ ಮಾಡಿಕೊಂಡು ಒಂದು ಎರಡು ಮೂರು ದಿನಕ್ಕಾಗುವಷ್ಟು ತಯಾರಿಯನ್ನು ಮಾಡಿಕೊಳ್ಬಹುದು. ಸ್ಟವ್ ಏನಾದರೂ ನೀವು ತೊಗೊಂಡು ಹೋದರೆ ನೀವು ಅಲ್ಲಿ ತರಕಾರಿ ಜೊತೆಯಲ್ಲಿ ಅಡುಗೆನೂ ಮಾಡಿಕೊಳ್ಬೋದು.
ಎಲ್ಲ ಪದಾರ್ಥಗಳನ್ನು ನೀವು ಒಂದು ಚೀಲ ಅಥವಾ ಒಂದು ಬುಟ್ಟಿನಲ್ಲಿ ಅಥವಾ ಒಂದು ಕಿಟ್ ಬ್ಯಾಗಲ್ಲಿ ಹಾಕಿಟ್ಕೊಳ್ಬಹುದು, ಜೋಡಿಸಿಟ್ಕೊಳ್ಬಹುದು. ನಾನು ಬುಟ್ಟಿನೇ ತಗೊಳ್ತಾ ಇದ್ದೀನಿ, ಯಾಕೆಂದರೆ ನನಗೆ ತಗೊಳ್ಳೋದಕ್ಕೆ ತುಂಬ ಸುಲಭ ಆಗುತ್ತೆ. ಹಾಗೆ ಡಿಕ್ಕಿ ಸ್ವಲ್ಪ ದೊಡ್ಡದಾಗಿದೆ ನಮ್ಮದು, ಹಾಗಾಗಿ ಅದನ್ನು ಹಾಗಾಗೆ ಇಟ್ಕೊಳ್ಳೋಣ ಅಂಥೇಳಿ ತಗೊಳ್ತಾ ಇದ್ದೀನಿ. ನೋಡಿ, ಹೀಗೆ ಜೋಡಿಸಿ ನಾನು ಇಟ್ಕೋತೀನಿ. ನೀವು ಕಿಟ್ ಬ್ಯಾಗಲ್ಲಿ ಇಟ್ಬಿಟ್ಟು ಜಿಪ್ ಹಾಕಿದ್ರೆ ಅದು ಅಲ್ಗಾಡೋದಿಲ್ಲ. ಹಾಗೆ ನೀವು ಪ್ಯಾಕ್ ಮಾಡ್ಕೊಳ್ಬಹುದು. ಬ್ಯಾಡಗಿ ಮೆಣಸಿನ್ಕಾಯನ್ನು ನಾನು ಹುರ್ಕೊಂಡು ಅದನ್ನು ದಪ್ಪ ದಪ್ಪ ಪುಡಿ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಸ್ವಲ್ಪ ಉಪ್ಪನ್ನು ತೊಗೊಂಡಿದ್ದೀನಿ. ಏನಕ್ಕೆ ಅಂತ ಹೇಳಿದರೆ ನಮಗೆ ಅವಲಕ್ಕಿಗಾಗಲಿ ಅಥವಾ ಉಪ್ಪಿಟ್ಟಿಗಾಗಲಿ ಉಪ್ಪು ಖಾರ ಕಡಿಮೆ ಆದಾಗ ಅದಕ್ಕೆ ನಾವು ಬೆರೆಸ್ಕೊಂಡು ನಿಂಬೆಹಣ್ಣು ಹಿಂಡ್ಕೊಂಡ್ರೆ ಇನ್ನೂ ಸ್ವಲ್ಪ ಚೆನ್ನಾಗಿರುತ್ತೆ.
ತೆಂಗಿನಕಾಯಿಯನ್ನು ನೀವು ಚಾಕುನಲ್ಲಿ ಸಣ್ಣದಾಗಿ ಹೆಚ್ಚಿ ಮಿಶ್ರಣ ಮಾಡ್ಕೊಳ್ಬಹುದು. ದೇವಸ್ಥಾನಕ್ಕೆ ಹೋಗೋಕ್ಕೆ ಮುಂಚೆ ನಿಮಗೆ ಹಸಿವಾಯಿತು ಅಂತ ಹೇಳಿದರೆ ಸಿಹಿ ಅವಲಕ್ಕಿ ಮಾಡ್ಕೊಳ್ಬಹುದು. ಬೆಲ್ಲವನ್ನು ಚಾಕುವಿನಿಂದ ಏರ್ಕೊಂಡು, ಹಾಗೆಯೇ ಒಣಕೊಬ್ಬರಿಯನ್ನು ಚಿಕ್ಕ ಚಿಕ್ಕದಾಗಿ ಏರ್ಕೋಬಹುದು ಚಾಕುವಿನಿಂದ. ಅದನ್ನು ನೀವು ಅವಲಕ್ಕಿಯನ್ನು ತೊಳ್ಕೊಂಡು ಅದಕ್ಕೆ ಮಿಶ್ರಣ ಮಾಡಿಕೊಂಡು ತಿಂದು ಆನಂತರ ನೀವು ದೇವರ ದರ್ಶನಕ್ಕೆ ಹೋಗಬಹುದು. ಯಾಕೆಂದರೆ ಸರದಿ ಸಾಲು ತುಂಬ ಜಾಸ್ತಿ ಇರುತ್ತೆ, ಹಸಿವೆಯಿಂದ ಹೋಗೋಕ್ಕಾಗಲ್ಲ. ಕೆಲವರು ಪೇಷಂಟ್ಸ್ ಇರ್ತಾರೆ, ಅವರು ಮಾತ್ರೆಗಳನ್ನು ನುಂಗಬೇಕಾಗತ್ತೆ. ಅಂಥವ್ರಿಗೆಲ್ಲ ಈ ಸಲಹೆ ಅನುಕೂಲ ಆಗುತ್ತೆ ಅಂಥೇಳಿ ನಾನು ಭಾವಿಸ್ತೇನೆ.